Hi hello friends, welcome to back my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡ್ರೆ ನಾನು ಹಾಕುವಂಥ ಎಲ್ಲ ವೀಡಿಯೋಸ್ಗಳು ನೋಟಿಫಿಕೇಷನ್ ಬರುತ್ತೆ. ಆವಾಗ ನೀವು ನನ್ನ ವೀಡಿಯೋಸ್ಗಳಿಗೆ ಹೆಚ್ಚಿನ ಪ್ರೋತ್ಸಾಹನ ಕೊಡ್ತಾ ಹೋಗ್ಬೋದು. ನಾನು ನಿಮ್ಮ ಪ್ರೋತ್ಸಾಹವನ್ನು ಯಾವತ್ತೂ ನನ್ನ ಲೈಫಲ್ಲಿ ಮರೆಯಲ್ಲ. ಹಾಗೆ ನೋಡ್ತಾ ನೋಡ್ತಾ ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಓಕೆನಾ? ಓಕೆ ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ ಏನು ತಿಳ್ಸೋಕೆ ಹೊರಟಿದ್ದೀನಿ ಅಂತ ಅಂದರೆ, ಬಿಸಿ ಬಿಸಿ ಸುದ್ದಿ ಬಂದಿದೆ ಯೂಟ್ಯೂಬರ್ಸ್ಗೆ, ಎಲ್ಲ ಯೂಟ್ಯೂಬರ್ಸ್ಗೆ ತುಂಬ ಅಂದರೆ ತುಂಬ ಒಳ್ಳೆಯದು ಮತ್ತು ತುಂಬ ಖುಷಿಯಾಗಿ ಹೇಳುವಂಥ ಅಪ್ಡೇಟ್ಸ್ ಇದು. ಇವತ್ತು ಬಂದಿರುವಂಥ ಅಪ್ಡೇಟ್ಸ್ ನಿಮಗೆ ತುಂಬ ಅಂದರೆ ತುಂಬ ಖುಷಿ ತರುವಂಥ ಅಪ್ಡೇಟ್ಸ್ ಅಂತ ನಾನು ಅನ್ಕೊತೀನಿ. ನೋಡಿ ಏನು ಅಪ್ಡೇಟ್ಸ್ ಬಂದಿದೆ, ಮೂರು ಅಪ್ಡೇಟ್ಸ್ ಬಂದಿದೆ. ಅದು ಯಾವ್ಯಾವ ಅಂತ ಹೇಳಿಬಿಟ್ಟು ನಾನು ಮುಂದೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ಓಕೆನಾ? ಮೊದಲನೇದಾಗಿ ಬಂದ್ಬಿಟ್ಟು ಏನಪ್ಪ ಅಂತ ಅಂದರೆ ಆಡಿಯೋ ಡಬ್ಬಿಂಗ್. ಆಡಿಯೋ ಡಬ್ಬಿಂಗ್ ಅಂತ ಹೇಳಿ ಒಂದನೇ ಇದು ಬಂದಿದೆ, ಅಪ್ಡೇಟ್ಸ್ ಬಂದಿದೆ. ಆ ಅಪ್ಡೇಟ್ಸ್ ಬಂದ್ಬಿಟ್ಟು ತುಂಬ ಅಂದರೆ ತುಂಬ ಯೂಸ್ಫುಲ್ ಆದಂಥ ಅಪ್ಡೇಟ್ಸ್ ಅಂತ ನಾನು ಹೇಳ್ತೀನಿ. ಯಾಕಂತ ಅಂದರೆ ಅದು ನಮಗೆಲ್ರಿಗೂ ಖುಷಿ ತರುವಂಥ ಅಪ್ಡೇಟ್ ಅಂತ ನಾನು ಅನ್ಕೊತೀನಿ. ಯಾಕಂತ ಅಂದರೆ ನಾವು ಎಲ್ಲ ಬೇರೆ ಬೇರೆ ಭಾಷೆಗಳನ್ನು ನೋಡ್ತೀವಲ್ವಾ.
ಈಗ ನಮ್ಮ ಇಂಡಿಯಾದಲ್ಲೇ ಎಷ್ಟೊಂದು ಲ್ಯಾಂಗ್ವೇಜ್ಗಳಿದೆ ಅಲ್ವಾ, ಎಲ್ಲ ಲ್ಯಾಂಗ್ವೇಜ್ಗಳಲ್ಲೂ ನಮ್ಮ ವಿಡಿಯೋಗಳು ಹರಿದಾಡುತ್ತವೆ ಅಂತ ನಾನು ಹೇಳೋ ತುಂಬ ಖುಷಿಯಿಂದ ಹೇಳ್ತೀನಿ. ಯಾಕಂತ ಅಂದರೆ ಈ ಆಡಿಯೋ ಡಬ್ಬಿಂಗಿಂದ ನಮ್ಮ ವಿಡಿಯೋ ಒಂದು ವಿಡಿಯೋ ಎಲ್ಲ ಕಡೆಯೂ ಕೂಡ ಎಲ್ಲ ಲ್ಯಾಂಗ್ವೇಜಲ್ಲೂ ಕೂಡ ಹರಿದಾಡುತ್ತವೆ. ಆಗ ನಾವು ಏನಪ್ಪ ಅಂತಂದರೆ ಅಲ್ಲಿ ಆಪ್ಷನ್ಸ್ಗಳನ್ನು ಕೊಟ್ಟಿರ್ತಾರೆ, ಯಾವ್ಯಾವ ಲ್ಯಾಂಗ್ವೇಜಲ್ಲಿ ಹೋಗುತ್ತೆ ಅಂತ ಅಂದಾಗ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಹಿಂದಿ ಬೇಕಾ, ಇಂಗ್ಲೀಷ್ ಬೇಕಾ, ತಮಿಳ್ ಬೇಕಾ, ತೆಲುಗು ಬೇಕಾ ಅಂತ ಹೇಳಿ ನಾವು ಸೆಲೆಕ್ಟ್ ಮಾಡಿ ಬಿಟ್ಟಾಗ ನಮ್ಮ ಆಡಿಯೋ ಎಲ್ಲದೂ ಕೂಡ ಯಾವ ಲ್ಯಾಂಗ್ವೇಜ್ ಬೇಕು ಆ ಲ್ಯಾಂಗ್ವೇಜಲ್ಲಿ ನಮ್ಮ ವಿಡಿಯೋ ಹರಿದಾಡುತ್ತವೆ.
ನಿಮ್ಮ ಚಾನಲ್ಗೆ ನೀವು ಆಸೆ ಪಟ್ಟಿರುವಂತೆಯೇ ಯಾವುದೇ ಚಾನಲ್ಗಳನ್ನು ಓಪನ್ ಮಾಡೋದು ಬೇಡ, ಯಾವುದೇ ಭಾಷೆಯ ಚಾನಲ್ಗಳನ್ನು ಓಪನ್ ಮಾಡೋದು ಬೇಡ. ಯಾಕಂತ ಅಂದರೆ ಅಂಥ ಅಪ್ಡೇಟ್ ಇದು. ಈಗ ನಾನು ಕನ್ನಡದಲ್ಲಿ ಮಾತಾಡ್ತಿದ್ದೀನಿ ಅಂದ್ಕೊಳ್ಳಿ, ಇದೇ ವಿಷಯದ ಇದೇ ವಿಷಯವನ್ನು ಕುರಿತುಕೊಂಡು ಈಗ ಆ ಯೂಟ್ಯೂಬ್ನವ್ರು ಏನು ಮಾಡ್ತಾ ಇದ್ದಾರಪ್ಪ ಅಂತ ಅಂದರೆ ಇದೇ ಭಾಷೆನ, ಕನ್ನಡ ಭಾಷೆನ ಇಂಗ್ಲೀಷ್ನಲ್ಲಿ ಟ್ರಾನ್ಸ್ಲೇಟ್ ಮಾಡ್ತಾರೆ. ಅಂದರೆ ಅದು ನಮಗೆ ಡಬ್ಬಿಂಗ್ ಆಗುತ್ತೆ. ನಾ ಈಗ ನಾನು ಮಾತಾಡ್ತಿದ್ದೀನಿ ಅಂತ ಅಂದರೆ ಇದೇ ಮಾತನ್ನು ಇಂಗ್ಲೀಷ್ನಲ್ಲಿ ಡಬ್ಬಿಂಗ್ ಆಗುತ್ತೆ. ನೆಕ್ಸ್ಟ್ ತಮಿಳು, ತೆಲುಗು, ಬೇರೆ ಬೇರೆ ಭಾಷೆಗಳಲ್ಲಿ ನಮ್ಮ ಚಾನಲು ಡಬ್ಬಿಂಗ್ ಆಗುತ್ತೆ. ಆವಾಗ ನಮ್ಮ ನಾವು ಮಾತಾಡ್ದಷ್ಟೇ ಖುಷಿ ಸಿಗುತ್ತೆ ಮತ್ತು ಹೆಚ್ಚಿನ ಚಾನಲ್ ಗ್ರೋ ಆಗಲಿಕ್ಕೆ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ ನಾನು. ಈ ಅಪ್ಡೇಟ್ಸ್ ನಂಗಂತೂ ತುಂಬ ಅಂದರೆ ತುಂಬ ಖುಷಿ ತಂದಂಥ ವಿಷಯ ಇದು. ಯಾಕಂತ ಅಂದರೆ ನನ್ನ ನಾನು ನನ್ನ ಚಾನಲ್ಲು ಕೂಡ ನಾನು ಕೂಡ ಇಂಗ್ಲೀಷು, ತಮಿಳು, ತೆಲುಗು ಎಲ್ಲ ಭಾಷೆಗಳನ್ನು ಮಾತಾಡಬೇಕಂತ ತುಂಬಾ ಆಸೆ. ಆದರೆ ಒಂದೆರಡು ಮೂರು ನಾಲ್ಕು ವರ್ಡ್ಸ್ಗಳನ್ನು ಬರುತ್ತೆ, ಮಾತಾಡ್ತೀನಿ.
ಆದರೆ ಈಗ ನಾವು ಮಾತಾಡುವಂಥ ಪೂರ್ತಿ ಮಾತನ್ನು ಕೂಡ ಅವರು ಇಂಗ್ಲೀಷಲ್ಲಾಗಿರ್ಬೋದು, ತಮಿಳು, ತೆಲುಗುದಲ್ಲಾಗಿರ್ಬೋದು, ಎಲ್ಲದರಲ್ಲೂ ಕೂಡ ಡಬ್ಬಿಂಗ್ ಮಾಡಿ ನಮ್ಮ ವೀಡಿಯೋಸ್ನ ಬಿಡ್ತಾರೆ. ಆವಾಗ ಎಲ್ಲ ಕಡೆ ನಮ್ಮ ವಿಡಿಯೋಗಳು ಹರಿದಾಡುತ್ತವೆ. ಆವಾಗ ನಮ್ಮ ಚಾನಲ್ ಇನ್ನೂ ಹೆಚ್ಚು ಗ್ರೋ ಆಗುತ್ತೆ ಮತ್ತು ನಾವು ಎಲ್ಲರಿಗೂ ಕೂಡ ರೆಕಗ್ನೈಸ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತೀವಿ ಅಲ್ವಾ? ಇದು ಖುಷಿ ತರುವಂಥ ವಿಷಯ ಹೌದಾ ಇಲ್ಲ ಫ್ರೆಂಡ್ಸ್? ನೀವೇ ಹೇಳಿ. ನಿಮಗಂತೂ ಎಷ್ಟು ಖುಷಿ ಇದೆ ಗೊತ್ತಿಲ್ಲ, ನನಗಂತೂ ತುಂಬ ಖುಷಿ ಇದೆ. ಬನ್ನಿ ಈಗ ಫ್ರೆಂಡ್ಸ್, ಈ ಅಪ್ಡೇಟ್ ಬಂದ್ಬಿಟ್ಟು ಕೆಲವ್ರಿಗೆ ಬಂದಿದೆ, ಇನ್ನು ಕೆಲವ್ರಿಗೆ ಬಂದಿಲ್ಲ. ಬಂದಿರೋರು ಖುಷಿಯಿಂದ ನಿಮ್ಮ ಚಾನಲ್ನ ಗ್ರೋ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳಿ, ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನು ಹಾಕಲಿಕ್ಕೆ. ಇನ್ನು ನಮಗಿನ್ನೂ ಬಂದಿಲ್ಲ, ಬಂದಾಗೆ ಮತ್ತೆ ನಾನು ಯಾವ ಥರ ಯೂಸ್ ಮಾಡ್ಬೋದು ಅಂತ ಹೇಳಿಬಿಟ್ಟು ನಿಮಗೆ ಹೇಳ್ತೀನಿ. ಏನು ಯೂಸ್ ಮಾಡೋ ಅಂಥ ತೊಂದರೆ ಏನಿಲ್ಲ, ನಾವು ವಿಡಿಯೋ ಮಾಡಿರ್ತೀವಿ, ಅದಕ್ಕೆ ಡಬ್ಬಿಂಗ್ ಬರುತ್ತೆ ಅಷ್ಟೇ, ಇನ್ನು ಏನಿಲ್ಲ ಪ್ರಾಬ್ಲಮ್ ಇದಕ್ಕೆ. ಅದೇ ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಅಂದರೆ ಫ್ರೆಂಡ್ಸ್, ಎರಡನೇದಾಗಿ ಹೇಳಬೇಕಂತ ಅಂದರೆ ಯೂಟ್ಯೂಬ್ ಚಾನಲ್ ಇರುತ್ತಲ್ವ ನಮ್ಮದು, ಯೂಟ್ಯೂಬ್ ಚಾನಲ್ ಪ್ರೊಫೈಲ್ ಇರುತ್ತಲ್ವ, ಅದರಲ್ಲಿ ಕೆಲವೊಂದು ಚೇಂಜಸ್ಗಳನ್ನು ಮಾಡಿದ್ದಾರೆ ಮತ್ತು ಅಂದರೆ ಇಂಪ್ರೂವ್ಮೆಂಟ್ಸ್ನ ಮಾಡಿದ್ದಾರೆ. ಏನಪ್ಪ ಅಂತ ಇಂಪ್ರೂವ್ಮೆಂಟ್ಸ್ ಮಾಡಿದ್ದಾರೆ ಅಂತ ಅಂದರೆ ಫ್ರೆಂಡ್ಸ್, ಎರಡನೇ ಅಪ್ಡೇಟ್ಸ್ ಏನಂತ ಅಂದರೆ, ಈಗ ನಾವು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತೀವಿ ಅಂದ್ಕೊಳ್ಳಿ. ಓಪನ್ ಮಾಡಿದಾಗ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ಅಲ್ವಾ, ಯೂಟ್ಯೂಬ್ ಚಾನಲನ್ನೇ ಓಪನ್ ಮಾಡಿದಾಗ ಓಪನ್ ಮಾಡಿದ ತಕ್ಷಣವೇ ನಾವು ಏನು ಮಾಡ್ತೀವಿ, ಅಲ್ಲಿ ನಮ್ಮ ಎಲ್ಲ ವೀಡಿಯೋಸ್ಗಳು ಲೈನಲ್ಲೇ ಬರುತ್ತೆ ಅಲ್ವಾ. ಇವಾಗ ಏನು ಇಂಪ್ರೂವ್ಮೆಂಟ್ ಮಾಡಿದಾರಂತ ಅಂದರೆ, ನಾವೀಗ ಇನ್ನೂ ಬಂದಿಲ್ಲ, ಬಂದ ಮೇಲೆ ನೋಡೋಣ ಹೇಗೆ ಅಂತ ಹೇಳ್ಬಿಟ್ಟು. ಬಟ್ ಇಂಪ್ರೂವ್ಮೆಂಟ್ ಆಗಿದೆ, ಅಪ್ಡೇಟ್ ಬಂದಿರೋದ್ರಿಂದ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಶಾರ್ಟ್ಸೇ ಬೇರೆ ಬರುತ್ತಂತೆ, ಆಮೇಲೆ ಲೈವ್ ವೀಡಿಯೋಸೇ ಬೇರೆದು ಬರುತ್ತಂತೆ. ಅಂದರೆ ಒಂದೊಂದು ಕೆಟಗರಿ ಟೈಪು. ಈಗ ಒಂದು ಅಡುಗೆ ಮನೆ ಇದೆ ಅಂತ ಅಂದರೆ ನಾವು ಹೇಗೆ ಬೆಡ್ರೂಮ್ ಇದೆ, ಆಮೇಲೆ ಅಡುಗೆ ಮನೆ ಇದೆ, ಆಮೇಲೆ ಹಾಲ್ ಇದೆ, ಆಮೇಲೆ ಹೊರಗಡೆ ಇದೆ ಅಂತ ಹೇಳಿ ಅಷ್ಟೆಲ್ಲ ಪಾರ್ಟ್ಸ್ ಮಾಡಿರ್ತೀವಲ್ವ, ಹಾಗೆ ಯೂಟ್ಯೂಬ್ನವರು ಕೂಡ ಈಗ ನಮ್ಮ ಈ ವೀಡಿಯೋಸ್ಗಳನ್ನ ಒಂದೊಂದು ಕೆಟಗರಿ ಒಂದೊಂದು ಕೆಟಗರಿಗೆ ಇದೇ ಈ ಥರದ ವಿಡಿಯೋನೇ ಬೇರೆ, ಈ ಥರದ ವಿಡಿಯೋನೇ ಬೇರೆ, ಈ ಥರದ ವಿಡಿಯೋನೇ ಬೇರೆ ಅಂತ ಹೇಳಿ ಬೇರೆ ಬೇರೆ ಸಪ್ರೇಟಾಗಿ ಕೆಟಗರಿನ ಮಾಡಿದಾರಂತ ಮಾಡ್ತಾರಂತೆ. ನೋಡೋಣ ಯಾವ ಥರ ಮಾಡ್ತಾರೆ ಅಂತ ಹೇಳಿ ನಾವು ಕೂಡ ಅದನ್ನು ಕಾಯೋಣ, ಓಕೆನಾ? ಕೆಲವ್ರಿಗೆ ಬಂದಿದ್ರೆ ಓಕೆ, ಯಾವ ಥರ ಇದೆ ಅಂತ ಹೇಳಿ ನೋಡ್ಕೊಳ್ಳಿ. ನಿಮ್ಮ ಚಾನಲ್ನ ಓಪನ್ ಮಾಡಿಕೊಂಡು, ನಿಮ್ಮ ಯೂಟ್ಯೂಬ್ ಆ್ಯಪನ್ನು ಓಪನ್ ಮಾಡ್ಕೊಂಡು ನೋಡ್ಕೊಳ್ಳಿ. ಇನ್ನು ನಮಗೆ ಬಂದಿಲ್ಲ, ನೋಡೋಣ ಹೇಗಿರುತ್ತೆ ಅಂತ. ಚೆನ್ನಾಗಿದೆ ಅಲ್ವಾ ಒಂಥರ, ಹೀಗಿದ್ರೇ ಚೆನ್ನಾಗಿ ಅನಿಸುತ್ತೆ ಅಲ್ವಾ? ಸಪ್ರೇಟಾಗಿ ಬೇರೆ ಬೇರೆ ಇದ್ರೇ ಬೆಸ್ಟ್ ಅನಿಸುತ್ತೆ. ಎಲ್ಲ ಏಕ ಇದ್ದರೆ ಎಲ್ಲ ಮಿಕ್ಸ್ ಆಗಿರುತ್ತೆ, ನಮಗೆ ಅಷ್ಟೊಂದು ಅಂದರೆ ವ್ಯೂಸ್ಗಳು ನೋಡಲಿಕ್ಕೆ ಮತ್ತು ಜನರು ನಮ್ಮನ್ನು ಯಾವ ಥರ ಯಾವ ಕಂಟೆಂಟನ್ನು ಎಷ್ಟು ಇಷ್ಟಪಡ್ತಾ ಇದ್ದಾರೆ ಅಂತ ಹೇಳಿ ನಮಗೆ ಎಷ್ಟೊಂದು ಗೊತ್ತಾಗಲ್ಲ ಅಂದಾಗ ನಾವು ಈ ಥರ ಕೆಟಗರಿ ಮಾಡಿದರೆ ಅದರಲ್ಲಿ ನಾವು ನೋಡ್ತಾ ಹೋಗ್ಬೋದು ಹೇಗಿದೆ ಅಂತ ಹೇಳಿ ಅಲ್ವಾ ಫ್ರೆಂಡ್ಸ್. ನೆಕ್ಸ್ಟ್ ಬಂದ್ಬಿಟ್ಟು ನಾನು ಹೇ ಮೂರನೇ ಅಪ್ಡೇಟ್ನ ಹೇಳ್ತಾ ಇದ್ದೀನಿ. ಈಗ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರ್ತಾರೆ, ಅವರಿಗೆಲ್ಲ ಮ ತ್ರೀ ತೌಸಂಡ್ ಸಬ್ಸ್ಕ್ರೈಬರ್ ಅಂದರೆ ಒನ್ ತೌಸಂಡ್ ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗಿರುತ್ತೆ, ಮತ್ತು ಅವರಿಗೆ ವಾಚಿಂಗ್ ಅವರ್ಸ್ ಕೂಡ ತ್ರೀ ತೌಸಂಡ್ ಕಂಪ್ಲೀಟ್ ಆಗಿರುತ್ತೆ, ಕೆಲವರಿಗೆ ಫೋರ್ ತೌಸಂಡ್ ಕಂಪ್ಲೀಟ್ ಆಗಿರುತ್ತೆ. ಅವರಿಗೂ ಕೂಡ ಒಂದು ಒಳ್ಳೆ ಸುದ್ದಿ ಅಂದರೆ ಸಿಹಿ ಸುದ್ದಿ ಇದು ಅವರಿಗೆ. ಈಗ ತ್ರೀ ತೌಸಂಡ್ ಕಂಪ್ಲೀಟ್ ಆಗಿರೋರಿಗೆ ಮತ್ತು ಫೋರ್ ತೌಸಂಡ್ ಕಂಪ್ಲೀಟ್ ಆಗಿರೋರಿಗೆ ಮೆಂಬರ್ಶಿಪ್ ಅಂತ ಇರುತ್ತಲ್ವ, ಆ ಮೆಂಬರ್ಶಿಪ್ ವೀಡಿಯೋಸ್ಗಳನ್ನೇ ಮಾಡಿ ಮೆಂಬರ್ಶಿಪ್ ಅವರಿಗೆ ನೋಡ್ಲಿಕ್ಕೆ ಅಂತ ಹೇಳಿ ಕೆಲವರು ಹಾಕಿರ್ತಾರೆ. ಆ ವಿಡಿಯೋಸ್ಗಳನ್ನು ಏನಪ್ಪ ಅಂತ ಆದರೆ ಈಗ ಪಬ್ಲಿಕಲ್ಲಿ ಅಂದರೆ ಈಗ ನಾವು ಶಾರ್ಟ್ಸಲ್ಲಾದರೂ ಹಾಕಿ, ಅಂದರೆ ನಾವೀಗ ಸಾಮಾನ್ಯ ಜನರು ಅಂತ ಅಂದರೆ ಮೆಂಬರ್ಶಿಪ್ ಅಲ್ಲದೇ ಬೇರೆ ಜನರಿಗೂ ಕೂಡ ಈ ವಿಡಿಯೋ ಮೆಂಬರ್ಶಿಪ್ ಅವರಿಗೆ ಹಾಕಿದ್ದಾರೆ. ಈಗ ಸಾಕ್ಷಿ ಪವನ್ ಅವರು ಮೆಂಬರ್ಶಿಪ್ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಎಲ್ಲರಿಗೂ ನೋಟಿಫಿಕೇಶನ್ ಹೋಗುತ್ತೆ. ನೋಟಿಫಿಕೇಶನ್ ಹೋದಾಗ ಎಲ್ಲರೂ ನೋಡ್ತಾರೆ. ಎಲ್ಲರೂ ನೋಡಿದಾಗ ನಮ್ಮ ಚಾನಲ್ ಇನ್ನೂ ಗ್ರೋ ಆಗುತ್ತೆ ಅಲ್ವಾ? ಇನ್ನೂ ಗ್ರೋ ಅಂದರೆ ಎಲ್ಲರೂ ನೋಡಿದಾಗ ಏನು ಮೆಂಬರ್ಶಿಪ್ ಇರ್ಬೋದು ಇದು ಅಂತ ಹೇಳಿ ಎಲ್ಲರೂ ವ್ಯೂಸ್ ಕೂಡ ಹೆಚ್ಚಾಗುತ್ತೆ ಮತ್ತು ಚಾನಲ್ ಕೂಡ ಗ್ರೋ ಆಗುತ್ತೆ. ಹೆಂಗೆ ಮತ್ತು ಮೆಂಬರ್ಶಿಪ್ ತಗೊಳ್ಳೋರ ಸಂಖ್ಯೆನೂ ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಈ ಮೂರು ಅಪ್ಡೇಟ್ಸ್ಗಳು ಯಾರಿಗೆಲ್ಲ ಇಷ್ಟ ಆಗಿದೆ, ಯಾರಿಗೆಲ್ಲ ಇಷ್ಟ ಆಗಿಲ್ಲ ಅಂತ ಹೇಳಿಬಿಟ್ಟು ನನ್ನ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿರಿ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ಹೇಳಿ ನನ್ನ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನಮಸ್ಕಾರಗಳು ಎಲ್ಲರಿಗೂ, ನಮಸ್ಕಾರ.